ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಏನು ದೋಸೆ ಇಷ್ಟೊಂದು ಚೆನ್ನಾಗಿದೆ ಅಂತಿದ್ದೀರಾ? ಇದು ಮಾವಿನ ಹಣ್ಣಿನ ದೋಸೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೋಡೋದಕ್ಕೆ ಮಾವಿನ ಹಣ್ಣು ಇಷ್ಟಪಡದವರು ಎಲ್ಲಿದ್ದಾರೆ? ಹಬ್ಬಬ್ಬ ಅಂದರೆ ಒಂದು ಟೂ ಪರ್ಸೆಂಟ್ ಇರಬಹುದು ಅಂತ ನಾನು ಅಂದ್ಕೊಳ್ತೀನಿ. ನಮ್ಮನೇಲಂತೂ ಎಲ್ರಿಗೂ ಮಾವಿನ ಹಣ್ಣು ಇಷ್ಟ ಆಗುತ್ತೆ. ನನ್ನ ಮಗನಿಗೆ ತುಂಬ ಇಷ್ಟ ಆಗಲ್ಲ, ಸ್ವಲ್ಪ ಇಷ್ಟ ಆಗುತ್ತೆ. ಇದ್ದಂಗೆಲ್ಲ ನಾವು ತುಂಬಾ ಇಷ್ಟಪಡ್ತೀವಿ. ಇದು ನಮ್ಮದೇ ಗಿಡದ ಮಾವಿನ ಹಣ್ಣಾಗಿದೆ ಅಂತ ಕೇಳಬೇಕಾ? ಇನ್ನೂ ಅದಕ್ಕೆ ಲಿಮಿಟೇಷನೇ ಇರಲ್ಲ ತಿನ್ನೋದಕ್ಕೆ. ಯಾವಾಗ ತಿಂತೀವಿ ಅಂತಲೂ ಗೊತ್ತಿಲ್ಲ, ಬೇಕಾದಾಗೆಲ್ಲ ತಿಂತೀವಿ. ಬಾದಾಮಿ ಹಣ್ಣಿದು ನಾನು ತೊಗೊಂಡಿರೋಂಥದ್ದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ, ಸಿಹಿಯಾಗೂ ಇರುತ್ತೆ. ನಿಮಗೆ ಯಾವ ಫ್ಲೇವರ್ ಇಷ್ಟ ಆಗುತ್ತೆ ಆ ಫ್ಲೇವರ್ ಮಾವಿನ ಹಣ್ಣನ್ನು ನೀವು ತೊಗೊಳ್ಬಹುದು. ನಾನಿಲ್ಲಿ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ ಎರಡು ವಿಧದಲ್ಲಿ. ಹಾಗಾಗಿ ಅರ್ಧ ಭಾಗ ಮಾತ್ರ ಉಪಯೋಗಿಸ್ಕೊಳ್ತಾ ಇದ್ದೀನಿ. ನಾನು ಮಾಡ್ತಾ ಇರೋದು ಬರೀ ಎರಡು ದೋಸೆ. ಈ ಒಂದು ಮಾವಿನ ಹಣ್ಣಲ್ಲಿ ಎಂಟರಿಂದ ಹತ್ತು ದೋಸೆ ಮಾಡಬಹುದು. ನಾನು ಇದ್ರ ಜೊತೆಗೆ ರುಬ್ಬೋದಕ್ಕೆ ಒಂದು ಏಲಕ್ಕಿಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಜಾಕಾಯಿನ ತುರ್ದಿ ಹಾಕ್ಕೊಳ್ತೀನಿ. ಜಸ್ಟ್ ಒಂದು ಚಿಟಿಕೆಯಷ್ಟು ಜಾಕಾಯಿ ಪುಡಿ ಹಾಕ್ಕೊಳ್ಳಿ. ಸ್ವೀಟ್ ರೆಸಿಪಿ ಆಗಿರೋದ್ರಿಂದ ಡೈಜೆಷನು ಚೆನ್ನಾಗಾಗುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಸಿಹಿಯಾಗಿರಲಿ ಅಂತ ಒಂದೇ ಒಂದು ಸ್ಪೂನಷ್ಟು ಬೆಲ್ಲದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಬೇಕಾದಲ್ಲಿ ಸಕ್ಕರೆ ಕೂಡ ಹಾಕ್ಕೊಳ್ಬಹುದು, ಬೇಡ ಅಂದರೆ ಸಿಹಿನೇ ಹಾಕೋದು ಬೇಡ. ಮಾವಿನ ಹಣ್ಣು ತಿಂದು ನೋಡಿ. ಇದು ಮಾ ಈ ದೋಸೆ ಲೈಟಾಗಿ ಸಿಹಿ ಇರುತ್ತೆ, ತುಂಬ ಏನು ಸ್ವೀಟಾಗಿರಲ್ಲ. ತುಂಬ ಸ್ವೀಟಾಗಿರೋನು ತಿನ್ನೋದಕ್ಕಾಗಲ್ಲ. ಈ ವಾಟೆಗಳಿದೆಯಲ್ಲ, ಈ ವಾಟೆಗಳಲ್ಲಿ ಏನೋ ಒಳಗಡೆ ಇರೋಂಥ ಬೀಜದಲ್ಲಿ ರೆಸಿಪಿ ಮಾಡ್ಬೋದು ಅಂದರು, ಹಾಗಾಗಿ ಅದನ್ನು ಹಾಗೆಯೇ ಒಣಗೋದಕ್ಕೆ ಇಟ್ಟಿದ್ದೀನಿ. ಮಾಡಿ ನೋಡ್ತೀನಿ, ಚೆನ್ನಾಗಿದ್ದರೆ ನಂತರ ನಿಮಗೆ ತೋರಿಸ್ತೀನಿ. ನಾನು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ದೋಸೆ ಬ್ಯಾಟರ್ ಕೂಡ ಉಪ್ಪು ಹಾಕಿರ್ತೀವಿ, ನೋಡಿಕೊಂಡು ಸ್ವಲ್ಪ ಉಪ್ಪು ಹಾಕಿ. ಏನೇ ಸಿಹಿ ಮಾಡಿದ್ರು ಉಪ್ಪು ಕೂಡ ಸ್ವಲ್ಪ ಹಾಕಿದ್ರೆ ರುಚಿ ಜಾಸ್ತಿ. ಈ ವಾಟೆಗಳ ಒಣಗೋದಕ್ಕೆ ಇಡ್ತಾ ಇದ್ದೀನಿ. ಮಂಗ ಏನಾದ್ರು ತಿಂದೆ ಬಿಟ್ಟರೆ, ಆ ವಾಟೆಗಳು ನನಗೆ ಸಿಕ್ಕಿದ್ರೆ ರೆಸಿಪಿ ಮಾಡಿ ನಂತರ ಅದರಲ್ಲಿ ಸಕ್ಸಸ್ ಆದರೆ ನಿಮಗೆ ಮತ್ತೆ ವಿಡಿಯೋ ಮಾಡಿ ತೋರಿಸ್ತೀನಿ. ಈಗ ಪಲ್ಪೆಲ್ಲ ರುಬ್ಕೊಂಡಾಗಿದೆ. ಆದಷ್ಟು ನುಣ್ಣಗೆ ರುಬ್ಕೊಳ್ಳಿ. ನಾನು ಸ್ವಲ್ಪ ತರಿ ತರಿ ಇದ್ದಿದ್ದರಿಂದ ದೋಸೆ ಹಾಕಬೇಕಾದಾಗ ದೋಸೆ ದೋಸೆ ಆಕಾರಗಳು ಸ್ವಲ್ಪ ಚೇಂಜ್ ಆಗುತ್ತೆ. ಹಾಗಾಗಿ ನೋಡ್ಕೊಂಡು ಸ್ವಲ್ಪ ನೀಟಾಗಿ ನುಣ್ಣಗೆ ರುಬ್ಕೊಳ್ಳಿ. ಇಲ್ಲಿ ನೀರು ಹಾಕೋ ಅವಶ್ಯಕತೆ ಇಲ್ಲ, ಪಲ್ಪು ತೆಳ್ಳಗಾಗಬಾರ್ದು, ಹಾಗಾಗಿ ನೀರು ಹಾಕಬಾರ್ದು. ಈಗ ದೋಸೆ ಹೆಂಚು ಬಿಸಿಯಾಗಿದೆ. ಸ್ವಲ್ಪ ನೀರು ಚಿಮ್ಕಿಸ್ಬಿಟ್ಟು ಸ್ವಲ್ಪ ಒಂದು ಹದ ನೋಡಿಕೊಂಡು ನಂತರ ಸ್ಟೌವ್ನ ಲೋ ಫ್ಲೇಮ್ ಮಾಡಿಕೊಂಡು ದೋಸೆ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಥರ ದೋಸೆ ಮಾಡ್ತಾರಿಂದ ಫಸ್ಟ್ ದೋಸೆ ತೆಳುವಾಗಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ತೆಳು ಉದ್ದಿನ ದೋಸೆ ಇಟ್ಟಿದ್ದು ಆ್ಯಕ್ಚುಲಿ, ಬೇರೆ ಏನೂ ಇಲ್ಲ. ನಾವು ಉದ್ದಿನ ದೋಸೆ ಉದ್ದಿನ ಬೇಳೆ ಅಕ್ಕಿ ನೆನೆ ಹಾಕಿ ಕಡಲೆಬೇಳೆ ಎಲ್ಲ ಹಾಕಿ ಏನು ದೋಸೆ ಮಾಡ್ತೀವಿ ಆ ದೋಸೆ ಇಟ್ಟಿದ್ದು. ಅದಕ್ಕೆ ಸ್ವಲ್ಪ ಅದು ಫ್ರೈ ಆದ ನಂತರ ದೋಸೆ ಎಲ್ಲನೂ ಮೇಲೆಲ್ಲ ವೈಟ್ ವೈಟ್ ಇಲ್ಲ ನೋಡಿ, ಅಕ್ಕಿ ಹಿಟ್ಟು ಥರ ಇಲ್ಲ. ಫ್ರೈ ಆದ ನಂತರ ಒಂದು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಸಿಹಿ ಅಡುಗೆಗಳಿಗೆ ಆದಷ್ಟು ತುಪ್ಪ ಅಥವಾ ಕೊಬ್ಬರಿ ಎಣ್ಣೆ ಬಳಸಿ ತುಂಬಾ ರುಚಿಯಾಗಿರುತ್ತೆ. ನಂತರ ನಾವು ಮಸಾಲೆ ದೋಸೆ ಮೇಲೆ ಹೇಗೆ ಖಾರ ಚಟ್ನಿನ ಅಪ್ಲೈ ಮಾಡ್ತೀವಿ ಅದೇ ರೀತಿಯಲ್ಲಿ ಈ ಪಲ್ಪನ್ನು ಕೂಡ ಅಪ್ಲೈ ಮಾಡಬೇಕು. ತುಂಬ ಅಪ್ಲೈ ಮಾಡಿಬಿಟ್ರೆ ದೋಸೆ ತುಂಬ ಸಾಫ್ಟ್ ಆಗಿಬಿಡುತ್ತೆ, ಯಾಕೆಂದರೆ ಇದರಲ್ಲಿ ನೀರಿನ ಅಂಶ ಇರುತ್ತೆ. ಹಾಗಾಗಿ ನೋಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ನಾನು ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡು ಅಪ್ಲೈ ಮಾಡ್ಕೊಂಡಿದ್ದೀನಿ. ಒಂದೇ ಸೈಡ್ ಬೇಯಿಸೋದು ಇದನ್ನು ಬೇಯಿಸ್ಬಿಟ್ಟು ಕಲ್ಲರ್ ನೋಡಿ ಏನು ಚೆನ್ನಾಗಿದೆ ಅಲ್ಲ.
ನಾನು ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಳ್ತಾ ಇದ್ದೀನಿ. ತಿನ್ನೋದಕ್ಕೂ ಅಷ್ಟೇ ಮಜವಾಗಿತ್ತು. ಕಲರ್ ನೋಡಿ ಎಷ್ಟು ಸಖತ್ತಾಗಿದೆ, ನ್ಯಾಚುರಲ್ ಕಲರು, ಯಾವುದೇ ಕಲರ್ನ ನಾವಿಲ್ಲಿ ಬಳಸಿಲ್ಲ. ತುಂಬ ನೀವು ಮಾವಿನ ಹಣ್ಣು ಯಾವ ಕಲರ್ ಇರುತ್ತೆ ಅಥವಾ ಮಾವಿನ ಹಣ್ಣು ಏನು ಟೇಸ್ಟ್ ಇರುತ್ತೆ ಅದ್ರ ಮೇಲೆ ಇರೋ ಟೇಸ್ಟು ಮತ್ತು ಕಲರ್ ಎರಡೂ ಚೇಂಜ್ ಆಗುತ್ತೆ. ಇನ್ನು ಒಂದು ಸೌಟಷ್ಟು ದೋಸೆ ಹಿಟ್ಟಿಗೆ ಎರಡೇ ಎರಡು ಸ್ಪೂನಷ್ಟು ಮಾವಿನ ಹಣ್ಣಿನ ಪಲ್ಪ್ ಹಾಕ್ಕೊಳ್ತಾ ಇದ್ದೀನಿ. ಇದು ಸೆಕೆಂಡ್ ವಿಧಾನದಲ್ಲಿ ಮಾಡೋಂಥ ದೋಸೆ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಬಹುದು. ನಾವು ಪ್ಲೇಟಲ್ಲಿ ಕಾಣ್ತಿದೆಯಲ್ಲ ಮೊದಲು ಮಾಡಿದಂಥ ದೋಸೆ, ಆ ಥರ ದೋಸೆಗೆ ನೀವು ಡ್ರೈ ಫ್ರೂಟ್ಸ್ ಹಾಕಿ ಕೂಡ ಮೇಲಿಂದ ಅದನ್ನು ಫ್ರೈ ಮಾಡ್ಕೋಬೋದು, ಅಥವಾ ರೋಲ್ ಮಾಡುವಾಗ ಡ್ರೈ ಫ್ರೂಟ್ಸ್ ಹಾಕಿ ರೋಲ್ ಮಾಡ್ಕೊಳ್ಬಹುದು. ನೋಡಿ, ಪಲ್ಪು ರುಬ್ಬಿರೋದು ಇನ್ನೂ ಉಳಿದಿದೆ. ಅವ ಬಲೆ ಅದರಕ್ಕೇ ಸ್ವಲ್ಪ ತೆಂಗಿನಕಾಯಿನ ಹಾಲು ಅಥವಾ ತೆಂಗಿನ ಹಾಲು ಅಥವಾ ಹಾಲನ್ನು ಹಾಕ್ಕೊಂಡು ಕೂಡ ನೀವು ಶೇಖರಣೆ ಥರ ಮಾಡ್ಕೊಂಡು ಕೂಡ ತಿನ್ನಬಹುದು. ನಾನು ಮಾವಿನ ಹಣ್ಣು ಪಲ್ಪನ್ನ ದೋಸೆ ಹಿಟ್ಟಿಗೆ ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಎರಡನೇ ದೋಸೆ. ಇದನ್ನು ನೀವು ಎಷ್ಟು ಸಾಫ್ಟಾಗನ್ನ ಮಾಡ್ಕೊಳ್ಬೋದು, ಕ್ರಿಸ್ಪಿಯಾಗನ್ನ ಮಾಡ್ಕೊಳ್ಬೋದು. ತೆಳು ದೋಸೆ ಅಥವಾ ಸೆಟ್ ದೋಸೆ, ಹೇಗನ ಕಾಯಿನ್ ದೋಸೆ ಎಲ್ಲ ಥರನೂ ಹಾಕ್ಕೋಬೋದು ಈ ಥರ ಹಿಟ್ಟಲ್ಲಿ. ಇದನ್ನು ಕೂಡ ತುಂಬಾ ಚೆನ್ನಾಗಿರುತ್ತೆ. ನನಗೆ ಈ ದೋಸೆನೇ ತುಂಬ ಇಷ್ಟ ಆಗಿದ್ದು. ಅದು ಸ್ವಲ್ಪ ತುಂಬ ಸಾಫ್ಟ್ ಆಗೋಯ್ತು, ಇದು ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡ್ಕೊಂಡಿದ್ದೀನಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು. ನೋಡಿ ಎಷ್ಟು ಕಲರಾಗೂ ಇದೆ, ಕ್ರಿಸ್ಪಿಯಾಗೂ ಇದೆ, ತಿನ್ನೋಕ್ಕೂ ಸಖತ್ತಾಗಿರುತ್ತೆ. ಹಾಗಾಗಿ ನಿಮಗೆ ಯಾವ ಥರ ಬೇಕೋ ನೋಡ್ಕೊಂಡು ಮಾಡ್ಕೊಳ್ಳಿ. ಸಾಫ್ಟಾಗಿ ಬೇಕಾದ್ರೆ ಮೊದಲು ಹಾಕಿಂದ ದೋಸೆ ಮಾಡ್ಕೊಳ್ಳಿ, ಕ್ರಿಸ್ಪಿ ಬೇಕಂದರೆ ಸೆಕೆಂಡ್ ಮಾಡೋದಲ್ಲ ಆ ಮೆಥಡಲ್ಲಿ ದೋಸೆ ಮಾಡ್ಕೊಳ್ಳಿ. ಇದನ್ನು ಪಲ್ಪು ಜೊತೆ ಕೂಡ ಸರ್ವ್ ಮಾಡಬಹುದು, ಅಥವಾ ದೋಸೆ ಸಿಹಿ ಇರೋ ಕಾರಣಕ್ಕೆ ನಾವು ಖಾರ ಚಟ್ನಿ ಜೊತೆ ಕೂಡ ತಿನ್ನಬಹುದು. ಎರಡೂ ಚೆನ್ನಾಗಿರುತ್ತೆ. ಅಥವಾ ಚಟ್ನಿ ಪುಡಿ ಉಪ್ಪಿನಕಾಯಿ ಜೊತೆ ಕೂಡ ಚೆನ್ನಾಗಿರುತ್ತೆ. ನಾನು ಪಲ್ಪು ಜೊತೆ ತಿಂದೆ, ಅದು ಚೆನ್ನಾಗಿತ್ತು. ಅದಕ್ಕಿಂತ ಟೇಸ್ಟ್ ಅನಿಸಿದ್ದು ಖಾರ ಚಟ್ನಿ ಜೊತೆ. ಹಾಗಾಗಿ ನೀವು ಖಾರ ಚಟ್ನಿ ಇಲ್ಲಾಂದರೆ ಉಪ್ಪಿನಕಾಯಿನಾದ್ರು ಸರ್ವ್ ಮಾಡ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇದು ತುಂಬ ಸಾಫ್ಟಾಗಿದೆ ಅನ್ನಲ್ವಾ, ಹಾಗಾಗಿ ನನಗೆ ಹಿಂಗೆ ತಿನ್ನೋದಕ್ಕೆ ಇಷ್ಟ ಆಗಲಿಲ್ಲ, ಅದನ್ನು ರೋಲ್ ಮಾಡ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರೋ ಪ್ರಕಾರ R S K food product ಇದೆ, ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಸರ್ಚ್ ಮಾಡಿ. ಅಲ್ಲಿ ಏನೇನು ಸಿಗುತ್ತೆ ನಿಮಗೆ ಅಂಥೇಳಿ ಅಲ್ಲೇ ಸಿಗುತ್ತೆ ಎಲ್ಲನೂ. ಪುಳಿಯೋಗರೆ ಪುಡಿ, ಸಿರಿಧಾನ್ಯ ಮಾಲ್ಟು, ಹಾಗೆ ಚಟ್ನಿ ಪುಡಿಗಳು ಸಿಗುತ್ತೆ. ಶೇಂಗಾ ಚಟ್ನಿ, ಪುಳಿಯೋಗರೆ, ಹಾಗಲಕಾಯಿ ಚಟ್ನಿ, ಕರ್ಬೇವಿನ ಸೊಪ್ಪು ಚಟ್ನಿ ಎಲ್ಲ ಸಿಗುತ್ತೆ. ನೀವು ವಿಸಿಟ್ ಕೊಡ್ಬೋದು, ಬೇಕಾದಲ್ಲಿ ಆರ್ಡ್ರು ಕೂಡ ಮಾಡಬಹುದು ಫ್ರೆಂಡ್ಸ್. ಹಾಗೆ ಎಲ್ಲ ದೋಸೆ ಆದ ನಂತರ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ ಅನ್ನಲ್ಲ, ಅದ್ರ ಜೊತೆಯೂ ತುಂಬ ಚೆನ್ನಾಗಿತ್ತು. ನಾನು ಮಾಡಿದ್ದು ಎರಡೇ ದೋಸೆ, ಎರಡು ಥರದಲ್ಲೂ ತಿನ್ನಬಹುದು. ನಿಮಗೆ ಇದರಲ್ಲಿ ಪಡ್ಡು ಕೂಡ ಮಾಡ್ಕೊಳ್ಬಹುದು, ಸೇಮ್ ದೋಸೆ ಹಿಟ್ಟಿಗೆನೇ. ಅದು ಸ್ವಲ್ಪ ಪಡ್ಡು ಮಾಡೋದಿದ್ರೆ ಹಸಿ ತೆಂಗಿನಕಾಯಿ ತುರಿ ಪೀಸ್ಗಳನ್ನು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಪಡ್ಡು ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಈ ದೋಸೆನ ಈ ರೀತಿ ಫೋಲ್ಡ್ ಮಾಡ್ಕೊಂಡು ತಿನ್ನಬೇಕು, ಒಳಗಡೆ ಡ್ರೈ ಫ್ರೂಟ್ಸ್ ಅಥವಾ ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಹಸಿ ತೆಂಗಿನಕಾಯಿ ತುರಿ ಬಳಸಿ ತುಂಬ ರುಚಿಯಾಗಿರುತ್ತೆ. ಫ್ರೆಂಡ್ಸ್, ನೋಡಿದ್ರಿ ಅಂತ ಅಂದ್ಕೊಳ್ತೀನಿ. ಒಂದು ಸಲ ಟ್ರೈ ಮಾಡಿ, ಎರಡೇ ಎರಡು ದೋಸೆಗಾಗಷ್ಟು ಟ್ರೈ ಮಾಡಿ. ನಿಮ್ಗೆ ಇದರಲ್ಲಿ ಯಾವ ಥರದ ದೋಸೆ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಈ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. Okay, bye, thank you.